ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಸಮೀಪ ಇರುವಂಥ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕೀಟಶಾಸ್ತ್ರ ವಿಭಾಗದ ಕಾರ್ಯಚಟುವಟಿಕೆಗಳನ್ನು ಕುರಿತು ಮಾತನಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೀಟಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ MS Uma ಅವರು. ಡಾಕ್ಟರ್ ಉಮಾ ಅವರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಕೀಟಶಾಸ್ತ್ರ ವಿಭಾಗದ ಪರಿಚಯವನ್ನ ಮಾಡಿಕೊಡಿ.
ಕಾಫಿ ಸಸ್ಯ ಬಹುವಾರ್ಷಿಕ ಮತ್ತು ನಿತ್ಯ ಹಸಿರಾಗಿರೋದ್ರಿಂದ ಹಲವಾರು ಕೀಟಗಳ ದಾಳಿಗೆ ಇದು ಒಳಗಾಗತ್ತೆ. ಈಗ ಸಸಿ ಮಡಿಯಿಂದ ಶುರುವಾದ್ರೆ ನಾವು ಉಗ್ರಾಣದಲ್ಲಿ ಏನು ಅದು ಶೇಖರಣಾ ಸ್ಥಿತಿಗೆ ಹೋಗುತ್ತೆ ಅಲ್ಲಿವರೆಗೂ ಸಹ ಕೀಟದ ಹಾವಳಿಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ಕೆಲವು ತಾತ್ಕಾಲಿಕವಾಗಿ ಹಾನಿ ಮಾಡೋದು ಇರುತ್ತೆ, ಇನ್ನ ಕೆಲವು ಗಿಡದಲ್ಲೇ ಸ್ಥಿರವಾಗಿ ಉಳಿದು ಕಾಫಿಗೆ ಹಾನಿ ಮಾಡುವಂತ ಕೀಟಗಳು ಸಹ ಇದೆ ಸರ್. ಕೀಟಗಳ ಹತೋಟಿಗೋಸ್ಕರ ನಮ್ಮ ಕೀಟಶಾಸ್ತ್ರ ವಿಭಾಗದ ಒಂದು ಮುಖ್ಯ ಉದ್ದೇಶಗಳಂದ್ರೆ ಕಾಫಿಯಲ್ಲಿ ಕಂಡುಬರುವ ಕೀಟಗಳ ನಿರ್ವಹಣೆಗಾಗಿ ಒಂದು ಪರಿಸರ ಸ್ನೇಹಿ ಸಮಗ್ರ ಕೀಟ ನಿರ್ವಹಣೆಯ ಕ್ರಮಗಳನ್ನ ಅಭಿವೃದ್ಧಿ ಪಡಿಸೋದು ನಿಟ್ಟಿನಲ್ಲಿ ನಾವು ಕೆಲವೊಂದು ಚಟುವಟಿಕೆಗಳನ್ನ ಮಾಡ್ತಾ ಇದ್ದೇವೆ.
ಇದುವರೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಸಾಧನೆಗಳು ಆಗಿದ್ದಾವೆ?
ಇದಕ್ಕೆ ನಾವು ಕೀಟ ನಿರೋಧಕ ತಳಿಗಳನ್ನ ಅಭಿವೃದ್ಧಿಪಡಿಸಲು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ತೋಟಗಳಲ್ಲಿ ಸಂಗ್ರಹಿಸಲಾದಂತಹ ಆಯ್ದ ತಳಿಗಳನ್ನ ನಾವು ಕೀಟ ನಿರೋಧಕತೆಯನ್ನ ನೋಡ್ಲಿಕ್ಕೋಸ್ಕರ ಅಧ್ಯಯನ ಮಾಡ್ತಿದ್ದೇವೆ. ಇದಲ್ಲದೆ ಕೀಟಗಳ ಹತೋಟಿಗೆ ತುಂಬಾ ಒಂದು ಉಪಯುಕ್ತವಾಗಿರುವಂತಹ ಮೋಹಕ ಬಲೆಗಳನ್ನ ಅಳವಡಿಸಿ ಹೇಗೆ ನಾವು ಕೀಟದ ಹತೋಟಿಯನ್ನ ಮಾಡಬಹುದು ಅಂತ ಅದನ್ನು ಸಹ ನಾವು ಅಧ್ಯಯನ ಮಾಡ್ತಿದ್ದೇವೆ. ಮತ್ತೆ ಕಾಫಿ ಕೀಟಗಳಿಗೆ ಪರಿಸರ ಸ್ನೇಹಿ ಪರಾವಲಂಬಿ ಕೀಟಗಳಂತ ನಾವ್ ಏನ್ ಹೇಳ್ತೀವಿ, ಹಿತಶತ್ರುಗಳಂತ, ಅದು ಸಹ ನಾವು ಅಧ್ಯಯನವನ್ನ ಮಾಡ್ತಾ ಇದ್ದೇವೆ. ಮತ್ತೆ ಕಾಫಿ ಕೀಟಗಳ ವಿರುದ್ಧ ಹೊಸ ಪೀಳಿಗೆಯ ಕೀಟನಾಶಕಗಳು ಮತ್ತೆ ಸಸ್ಯ ಆಧಾರಿತ ಕೀಟನಾಶಕಗಳನ್ನ ಪ್ರಯೋಗಿಸೋದು ಮತ್ತೆ ಜೈವಿಕ ಕೀಟನಾಶಕಗಳ ಮೌಲ್ಯಮಾಪನವನ್ನು ಸಹ ಮಾಡ್ತಿದ್ದೇವೆ. ಇದಲ್ಲದೆ ಕಾಫಿ ಕೀಟಗಳ ಸಾಂದ್ರತೆ ಹೇಗಿದೆ ಅಂತ ಹೇಳಿ ಈಗ ಏನು ನಮಗೆ ಮೂರು ಮುಖ್ಯ ನಮ್ಮ ಜಿಲ್ಲೆಗಳಲ್ಲಿ ಕಾಫಿಯನ್ನ ಬೆಳೆಯಲಾಗುತ್ತೆ, ಆ ಜಿಲ್ಲೆ ವಿಭಾಗಗಳಲ್ಲಿ ಎಲ್ಲ ಅಲ್ಲಲ್ಲಿ ಹೋಗಿ ಯಾವಾಗ ಅದರ ಸಂಭವ ಆಗಬಹುದು ಅದನ್ನ ಮೊದಲೇ ನಿರೀಕ್ಷಿಸಲು ಅದರದ್ದು ಸಹ ನಾವು ಡೇಟಾವನ್ನ ಕಲೆಕ್ಟ್ ಮಾಡಿ ಮುನ್ಸೂಚನೆಯನ್ನ ಕೊಡ್ಲಿಕ್ಕೆ ಬೆಳೆಗಾರರಿಗೆ ಅದೊಂದು ಅಧ್ಯಯನವನ್ನ ನಾವು ಸದಾ ಮಾಡ್ತಾ ಇರ್ತೇವೆ. ಮತ್ತೆ ಕಾಫಿ ಉತ್ಪಾದನೆಯಲ್ಲಿ ಹಾಗೂ ಅದರ ಗುಣಮಟ್ಟ ಸುಧಾರಣೆಯಲ್ಲಿ ಪರಾಗಸ್ಪರ್ಶ ಕೀಟವಾದ ಜೇನುನೊಣಗಳ ಪಾತ್ರ ಏನು, ಅದರ ಪ್ರಭಾವ ಹೇಗಿದೆ ಅನ್ನೋದನ್ನು ಸಹ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಅಧ್ಯಯನ ಮಾಡ್ತಿದ್ದೀವಿ ಸರ್. ಈ ಎಲ್ಲ ಅಧ್ಯಯನಗಳಿಂದ ನಮಗೆ ಬಹಳಷ್ಟು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ವತಿಯಿಂದ ಕೆಲವಷ್ಟು ಸಾಧನೆಗಳಾಗಿ ಅದು ಶಿಫಾರಸ್ಸಿನ ಮಟ್ಟಿಗೆ ಬಂದು ಅದು ಬೆಳೆಗಾರರಿಗೆ ಉಪಯೋಗ ಆಗ್ತಾ ಇದೆ ಸರ್. ಅದರಲ್ಲಿ ನಾವು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಕಾಫಿ ಬಿಳಿ ಕಾಂಡ ಕೊರಕ ಅಂತ ಹೇಳಿ ಅದು ಇಡೀ ಕಾಂಡವನ್ನೇ ನಾಶ ಮಾಡುವಂತಹ ಒಂದು ಪ್ರಮುಖ ಕೀಟವಾಗಿದೆ. ಆ ಕೀಟದ ಹತೋಟಿಗೋಸ್ಕರ ಅದರ ಬಡ್ಡೆ ಉಜ್ಜುವುದನ್ನ ಹೇಗೆ ಮಾಡುವುದು, ಮತ್ತೆ ಸುಣ್ಣದ ಲೇಪನವನ್ನ ಅಳವಡಿಸುವುದು, ಈ ಎರಡು ಮುಂಜಾಗ್ರತಾ ಕ್ರಮಗಳನ್ನ ಈ ಅಧ್ಯಯನದ ಮೇರೆಗೆ ಶಿಫಾರಸು ಮಾಡಲಾಗಿದೆ. ಮತ್ತೆ ಈ ಕಾಫಿ ಬಿಳಿ ಕಾಂಡಕೊರಕ ಅಂತ ಏನ್ ಹೇಳ್ತೀವಿ ಅದನ್ನ ತಡೆಗಟ್ಟಲು ನಾವು ಕೀಟ ಪೀಡಿತ ಗಿಡಗಳಿಗೆ ಮಾತ್ರ ಒಂದು ನಾನ್ ಓವನ್ ಪಟ್ಟಿಯಿಂದ ಕಾಫಿ ಕಾಂಡಕೊರಕದ ಬಾಧಿತ ಗಿಡಗಳನ್ನ ಸುತ್ತಿ ಕೀಟ ಸಾಂದ್ರತೆಯನ್ನ ತಡೆಗಟ್ಟಲು ಒಂದು ವಿಧಾನವನ್ನ ಶಿಫಾರಸು ಮಾಡಿದೀವಿ.
ಹೀಗೆ ಕೀಟಶಾಸ್ತ್ರ ವಿಭಾಗ ಅನೇಕ ಕಾರ್ಯಚಟುವಟಿಕೆಗಳನ್ನ ಮಾಡಿಕೊಂಡು ಬರ್ತಾ ಇದೆ. ವಿಭಾಗದ ಪರಿಚಯವನ್ನ ಮಾಡಿಕೊಟ್ಟಂತಹ ಕೀಟಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ MS Uma ಅವರು, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.